ನಮಸ್ಕಾರ ಸ್ನೇಹಿತರೆ, ಶ್ರೀಯುತ ಹೆಬ್ಬಳ್ಳಿ ಅಜ್ಜನವರು ಗದಗ ಜಿಲ್ಲೆ ರೋಣ ತಾಲೂಕು ಸ್ಥಳ ಕುರುಡಗಿ ಗ್ರಾಮದ ದರ್ಗಾದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಬೆಳಗ್ಗೆ 11 ಗಂಟೆಗೆ ನುಡಿಗಳು ಇರ್ತದೆ. ಹೆಚ್ಚಿನ ಮಾಹಿತಿಗಾಗಿ ದರ್ಗಾ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ.
ದೋಸ್ತರ ಓದಿಲ್ ಲಾಲ್ಸಾಬ್ ವಲಿ ಕಿ ದೋಸ್ತರ ಓದಿಲ್.
ಈಶ್ವರ.
ಹೇಳ್ರಿ.
ಈ ಹೊಸಪೇಟೆಲಿಂದ ಬಂದಾರ ನೋಡಪ್ಪ ಹೆಣ್ಮಕ್ಳು.
ಯಾರು ಹೊಸಪೇಟೆ? ಬರ್ರಿ. ಬರ್ರಿ. ಸ್ವಲ್ಪ ದಾರಿ ಕೊಡ್ರಿ, ನಿಂತ್ಕೊಳ್ಳಿ ಸರ್. ಹೇಳಿ.
ಈ ಹೆಣ್ಣು ಮಗಳಿಗೆ ಒಂದನೇದ್ದು ಗಂಡ ನೌಕರಿ ಮಾಡೋದು ಟ್ರಾನ್ಸ್ಫರ್ ಇದ್ದಾಗ ಇವ್ರು ಎಲ್ಲಿ ಅಂತಾರ ಅಲ್ಲಿ ಆಗಿ ಬರ್ಬೇಕು.
ಹ್ಞೂ. ಹೌದನ್ರಿ ಪ್ರಶ್ನೆ ಇದು?
ಎರಡನೇದ್ದು
ಹ್ಞೂ.
ಇದು ಎರಡನೇ ಮದುವೆಯ ಹೆಣ್ಣು ಮಗಳದ.
ಹೌದ್ರಿ, ಹೌದಂತ.
ಮೊದಲೇಕ
ಹ್ಞೂ ರೀ.
ಒಂದು ಮಗುವಾಗಿ
ಹ್ಞೂ ರೀ.
ಡ್ರೈವರ್ಸ್ ಆಗೈತಿ.
ಹೌದ್ರಿ, ಆಗೈತಂತ.
ಇದು ಎರಡನೇದ್ದು. ಮೊದಲು ಒಂದು ಮಾಡ್ಕೊಂಡೆ, ಒಂದು ಕೊಟ್ಟೆಪ್ಪ, ಈಗ ಎರಡನೇದು ಮಾಡ್ಕೊಂಡಿನಿ, ಈಗ ನನಗೆ ಮಗು ಬೇಕು.
ಕೊಡಪ್ಪ, ಮತ್ತೆ ಬಂದು ಪದಕ್ಕೆ ಬಿದ್ದರೆ ಕೊಡು.
ಅವ್ರಿಗೆ ಹೇಳ,
ಹ್ಞೂ ರೀ.
ಮಕ್ಕಳ ಫಲ
ಹ್ಞೂ ರೀ.
ಯಾರು ಬಂದಾರ
ಹ್ಞೂ ರೀ.
ಅವ್ರಿಗೆ ನಾನು ಜಾತ್ರೆ ಸನಿಯಾಕ ಬಂತ
ಹ್ಞೂ ರೀ.
ಅಲ್ಲಿ ಮಠ ಏ ಸಮಾಜ ಬರ್ತಾವ ಹತ್ಬೇಕು.
ಹತ್ತಿರಿ ಹೆಬ್ಬಳ್ಳಿ ಅಜ್ಜ ಬರ್ಬೇಕ್ರಿ ಅಲ್ಲೇ.
ಮೊಹರಂಕ ಕತ್ತಲ ರಾತ್ರಿ ದಿವಸ ವಸ್ತಿ ಬರ್ಬೇಕು.
ಬರ್ತೀರಿ? ಬರ್ತಾರೆ.
ನಾಳೆ ಅಮಾಸಿ ಬಂದು ಮನೆಗೆ ಆಶೀರ್ವಾದ ಕಾಯುವ ಏನಪ್ಪ,
ಹ್ಞೂ ರೀ.
ನಾನು ಬೂದಿ ನಂಬಣ್ಣ. ಯಾವುದೋ ನಿಂಬುದ ನಾ ಕಲ್ಯಾಣ ಮಾಡಿದ್ರು ಕೆಲಸ ಮಾಡಿದ್ರು ಮೊಹರಂ ಆಗಿಂದ ಮಾಡ.
ಕೇಳ್ತಿರಲ್ರಿ ಪ್ರಶ್ನೆ? ಸರಿ.
ನೀವು ಹೆಂಗ ನಡ್ಕೊಂತೀರಿ, ದುಡ್ಕೊಂತೀರಿ. ಇನ್ನೂ ಅದಾವು ಸೈಟಿಂದ ಒಂದು ವಿಚಾರ ಇಟ್ಕೊಂಡಿ ನೀನ
ಹೌದ್ರಿ, ಹೌದಂತ.
ಮನಸ್ಸಿನ್ಯಾಗ. ನೀ ಹೆಂಗ ನನ್ನ ನಂಬಿ ನನ್ನ ಬೂದಿ ನಂಬಿ ನಡ್ಕೊಂತೀರಿ, ಆ ಥರ ನಿಮ್ಮ ಎಲ್ಲ ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡ್ತೀನಿ.
ನಿಮ್ಮ ಬೂದಿ ನಂಬ್ಕೊಂಡೇ ಬಂದಿದ್ದು.
ನಂಬ್ಕೊಡ್ರಿ, ಮಾಡ್ತಾರ, ನಂಬ್ಕೊಡ್ರಿ.
ಪ್ರಸಾದ ಕೊಡು.
ಕುಂಡ್ರಿ, ಮುಂದೆ ಹೇಳ್ರಿ.
ಅಯ್ಯೋ, ಇವ್ರದ್ದೊಂದು.
ಕೂಡ್ರಿ. ಪ್ರಶ್ನೆ ಒಂದ್ಮೇಲೆ ಒಳ್ಳೆ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಆಮೇಲೆ ಇಲ್ಲಿ ಬರ್ತಾರಲ್ಲ.
ಈಕಿ ಮಗೊಂದು ಒಂದು ಪ್ರಶ್ನೆ ಮಾಡ್ಯಾಳಪ್ಪ.
ಹಾಂ. ಹ್ಞೂ, ಹೇಳ್ರಿ ಸರ್.
ಬಾ ಅಮಾಸಿ ದರ್ಗಾ ಹತ್ತ.
ಅಲ್ಲಿ ಹೆಬ್ಬಳ್ಳಿ ದರ್ಗಕ್ಕೆ.
ಅದು ದುಡ್ಡು ಬರ್ತೈತೆ ಅಂತ ಹೇಳಿ ನನ್ನ ಹೆಸರು ಕೆಡಿಸ್ಕೊಳ್ತಾ ಇರಲಿಲ್ಲ ಈಶ್ವರ.
ಹಾಂ, ಹೇಳ್ರಿ ಸರ್.
ಈಗ ಆ ದುಡ್ಡು ನಾಗರ ಹಾವಿನ ಬಾಯಾಗ
ಕೂಡ್ತಾರ ಪ್ರಶ್ನೆ. ಹಾಂ.
ಗಂಟಲ್ದಾಗ ನಡಬರ್ಕ ಕುಂತತಿ.
ಅಂತಂದು ಹೆಂಗ ಮಾಡಿ ಕಕ್ಕಿಸ್ಕೊಡಪ್ಪ.
ಅದು ಕಕ್ಕುವುದಂತೂ ಡೌಟ್. ಏನೋ ನಿಮ್ದು ಅದೃಷ್ಟ ಚೆನ್ನಾಗಿತ್ತು, ನಾನು ಮಾಡುವಂತ ಮಿಕ್ಕಿ ಪ್ರಯತ್ನ ಮಾಡ್ತೀನಿ,
ಹ್ಞೂ. ಮಾಡಪ್ಪ, ಮತ್ತೆ ಪ್ರಯತ್ನ ಮಾಡಿ.
ಆದ್ರೆ ಆಗುತ್ತ ಬರ್ತಾವ ಅನ್ನೋದು ನಾನು ಕಂಡೀಷನ್ ಹೇಳುದಿಲ್ಲ.
ತಿಳ್ಕೊಂಡ್ರಿ?
ನಾನು ಬೂದಿ ನಂಬಿ ಅದಕ್ಕ ಒಂದ ಹಾವು ಕೂಡಿಲ್ಲ, ಅದ್ರ ಕೂಡ ಮಿಡ್ನಾಗರ ಹಾವು ಕೂಡೈತಿ, ನಾಗರ ಹಾವು ಕೂಡೈತಿ, ಕೆರಿ ಹಾವು ಕೂಡೈತಿ. ಆ ನಾಗರ ಹಾವು ಬಾವೆಂದು ಇಷ್ಟೊತ್ತಿಗೆ ನುಂಗಿ ನೀರು ಕುಡ್ತಿತ್ತದ. ಅದನ್ನ ನುಂಗಾಕ ಬಿಟ್ಟಿವಿ ಅಂದ್ರೆ ನಾವು ಏನೋ ಕಾಣುದಿಲ್ಲ ಅಂತ ಇವು ಎರಡು ಹಾವು ಗಟ್ಟಿ ಹಿಡ್ಕೊಂಡು ನಿಂತಾವ.
ಹೌದನ್ರಿ ಇದು? ಹ್ಞೂ, ಹೌದಂತ.
ಓ ಪ್ರಸಾದ್ ತಗೊಂಡು ಹೋಗು, ನನ್ ಮ್ಯಾಗ ಹಾಕ.
ನಡ್ಕೊಡ್ರಿ.
ಅಮಾಸಿ ಹತ್ತ.
ಅಮಾಸಿ ಹತ್ರಿ. ಮುಂದೆ ಹೇಳ್ರಿ.
ಈಶ್ವರ.
ಹೇಳ್ರಿ.
ಈ ಧಾರವಾಡದಿಂದ ಬಂದಾರ ನೋಡಪ್ಪ.
ಬರ್ರಿ, ಯಾರು ನೋಡ್ರಿ. ಬರ್ರಿ.
ಇವಾಗ
ಹಾಂ.
ಪಾರ್ಸಿ ಹೊಡೆದೈತಿ ಎರಡ್ ಸಲ.
ಇಲ್ಲಿ ಪ್ರಶ್ನೆ ಕೇಳ್ರಿ. ಹೌದಾ? ಹಾಂ, ಹೌದತ್ರಿ.
ಈಗ ಎರಡ್ ಸಲ ಪಾರ್ಸಿ ಹೊಡೆದೈತಿ.
ಹ್ಞೂ.
ಮೂರನೇ ಸಲ ಹೊಡೆದ್ರು ಒಳಗ ನನ್ನ ದರ್ಗಾ ಹತ್ತಿದ್ರ ಅವನು ಉಳಿಸ್ತೇನೆ.
ತಿಳ್ಕೊಂಡ್ರಿ? ಹೆಬ್ಬಳ್ಳಿ ಬರ್ಬೇಕ್ರಿ.
ಈಗ ಸರಿಯಾಗಿ ಬಂದೈತೆ ಅದ. ಆದರೂ ಕೂಡ ನನ್ನ ಅಮಾಸಿ ಮಟನು ನಾನು ಅದನ್ನ ಮ್ಯಾಗಲ ಅವನ ಕಡೆಯಿಂದ ಬೇಡ್ಕೊಂಡು ಅದನ್ನ ಹರ್ಕತ್ ಮಾಡಿ ನಿಂದರ್ಸ್ತೇನೆ. ಅಮಾಸಿ ಹತ್ಬೇಕು.
ಮಾಡ್ರಿ ಅಜ್ಜ, ನಡ್ಕೋತಾರ. ಅಮಾಸಿ ಹತ್ರಿ.
ಆಯ್ತು.
ದುಡೀರಿ. ಹ್ಞೂ, ಬರ್ರಿ.
ಅಮಾಸಿ ಹತ್ತು ಆಶೀರ್ವಾದ ಕಾಯುವಿರಿ. ನನ್ನ ಬುದ್ಧಿ ನೀವು ಹೆಂಗ ನಂಬುತ್ತೀರೋ, ನಿಮ್ಮ ಹೆಂಗ ದುಡಿತೀರೋ ಅದನ್ನ ನೋಡಿ ನಿನಗೆ ಒಳ್ಳ ರಿಟರ್ನ್ ಅಲ್ಲೇ ಕುಂತು ಮೆಟ್ಟಿನ ಮ್ಯಾಗ ಏನು ಕೊಟ್ಟಿದ್ರ ಆ ಕುರ್ಚಿಯ ಹೊಳ್ಳಿ ಸಿಗುವಂಗ ಆಶೀರ್ವಾದ ಮಾಡ್ತಾರೆ.
ನಂಬ್ಕೊಡ್ರಿ, ಹೇಳ್ತಾರಲ್ಲ ಅಜ್ಜರು, ನಡ್ಕೊಂಡು ಹೋಗ್ರಿ.
ನಂಬಕ ಪ್ರಸಾದ್ ಕೊಡು.
ಮಗನ ಬಗ್ಗೆ.
ಅಮಾಸಿ ಹತ್ತು.
ಅಮಾಸಿ ಬರಲ್ಲಿ.
ಅಮಾಸಿ ತಪ್ಪಿಸ್ಬೇಡ್ರಿ, ಬರ್ರಿ.
ಹೇಳ್ರಿ.
ಈಶ್ವರ.
ಹೇಳ್ರಿ.
ಇವತ್ತ ಅಜ್ಜ
ಹ್ಞೂ ರೀ.
ಯಾವ್ಯಾವ ಊರಾರಿಗೆ ಕೌಕಟ್ಟು ಮಾಡಿದು ಕೊಡ್ತಾನ.
ಹ್ಞೂ ರೀ.
ಅವ್ರವ್ರ ಊರಿಗೆ ಹೋಗಿ ಅವ್ರವ್ರ ಮನೆಗೆ ಹೋಗಿ ತೋರ್ಸಿ ತೋರ್ಸಿ ಬಂದಾನಪ್ಪ.
ಹ್ಞೂ ರೀ.
ಅದರಂತೆ ಕರೆಕ್ಟ್ ಅವ್ರನ್ನ ಹಾಕೋಣ.
ಸರಿ.
ಕರೆಕ್ಟ್ ಮಾಡಣ.
ಹ್ಞೂ ರೀ.
ನನ್ನ ಬೂದಿ ನಂಬಿ ಕರೆಕ್ಟ್ ಅಮಾಸಿ ಹತ್ತನ.
ಹ್ಞೂ ರೀ.
ಈಗ ಭಾಳ ಭಾಳ ನಂದು ಒಂದು ಪವಾಡ ಮಾಡಿ ಹೆಸರು ಧಾರವಾಡದ ಹತ್ರ ನವಲೂರಾಗ ಹೇಳಿ ಬಂದ ನೀವು ಅಜ್ಜ.
ಹೇಳ್ತಾರೆ ಅಜ್ಜ, ಮತ್ತು ಹಂಗೈತೆ ಪವಾಡ ಅದು ಅಜ್ಜಂದು.
ಆದ್ರೆ ಅದರಂತೆ ಅವ್ರು ನನ್ನ ಬೂದಿ ನಂಬಿ ದುಡ್ಕೊಂಡ್ರ
ದುಡ್ಕೊಂತಾರೆ ಅಜ್ಜ, ದುಡ್ಕೋತಾರೆ.
ನಾವು ಅಂತ
ದುಡ್ಕೋತಾರೆ.
ಅಲ್ಲೊಂದು
ಹ್ಞೂ.
12 ವರ್ಷ ಆದ್ರೂ ಮಕ್ಕಳ ಫಲ ಇಲ್ಲ.
ಹ್ಞೂ, ಹೇಳ್ರಿ ಮಯಾರವರು.
ಹೇಳಿ ಎದ್ದೇಳಿ ಬರ್ರಿ.
ಹೌದಾ? ಇಲ್ಲ, ಹೋದ ವಾರ ಹೇಳಿನಿ.
ಹ್ಞೂ ರೀ.
ಹೊಳ್ಳಿ ಅದ ಮಣಿತನಕ ಈಗ ಕೌಕಟ್ಟು ಮಾಡಿತನ.
ಹ್ಞೂ ರೀ.
ಮತ್ತ ಯಾವ ಥರ ತೋರಿಸಿ ಯಾವ ಥರ ಹೇಳಿ ಬಂದಾರ ಆ ಥರ ಮಾಡ್ಕೋರಿ.
ಅಜ್ಜಾರು ಹೇಳಿ ಬಂದಾರಲ್ರಿ, ಆ ಪ್ರಕಾರ ಮಾಡ್ಕೋಬೇಕು ನೋಡ್ರಿ.
ಬೂದಿ ನಂಬಿ ನಡ್ಕೋರಿ, ಅಮಾಸಿ ಹತ್ರಿ, ರಿಕಾರ್ಡ್ ಮಾಡಿ ತೋರಿಸ್ತೀನಿ ಅಂತೇಳಿ ಮಾತು ಹೋಗೈತಿ ನಾನು ಕುದುರಿದ. ಅದಕ್ಕೆ ತಕ್ಕ ನೀವು ನಡ್ಕೋರಿ.
ನಡ್ಕೊಂತ ಅಜ್ಜ, ನಡ್ಕೋತಾರೆ.
ನಾನು ಪವಾಡ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ನಡ್ಕೊಡ್ರಿ.
ನಡ್ಕೋ.
ಅಜ್ಜಾರು ಹೆಂಗೆ ರೀತಿ ಹೇಳ್ಯಾರಲ್ಲ, ಆ ಪ್ರಕಾರ ನೀವು ಮಾಡ್ಕೋಬೇಕ್ರಿ.
ಈಗ ಈಶ್ವರ.
ಇವತ್ತು ರಾತ್ರಿನೇ ಮಾಡ್ಬೇಕ್ರಿ. ಹೇಳ್ರಿ ಅಜ್ಜ.
ಒಬ್ಬಾಕಿ ಅಕ್ಕ 48 ವರ್ಷದ ಮೇಲ್ಪಟ್ಟಾದ್ರೂ ಇನ್ನೂ ಮದುವಿಲ್ಲ, ವರ ಇಲ್ಲ, ಲಗ್ನ ಇಲ್ಲ.
ಹೌದೇನ್ರಿ? ಹೌದಂತ್ರಿ.
ಒಬ್ಬಾಕಿ ತಂಗಿ 40ರ ಮ್ಯಾಗಾದ್ರೂ ವರ ಇಲ್ಲ, ಮದುವಿಲ್ಲ, ಲಗ್ನ ಇಲ್ಲ.
ಹೌದ್ರಿ ಅಮ್ಮ, ಹೌದಂತ್ರಿ.
ಇದ್ರ ಹೆಂಗ ಅವರು ನಡ್ಕೊಂಡು ದುಡ್ಕೊಂಡ ಪಡ್ಕೋಬೇಕ?
ದುಡ್ಕೊಂಡ್ರೇನು ಫಲ ಸಿಗ್ತದ ರೀ, ದುಡ್ಕೋತಾರ.
ಹೊಳ್ಳಿ ಇವ್ರ ಜಮೀನಿನ ಒಳಗ
ಹ್ಞೂ ರೀ.
ನೋಡಿದ್ದು ಇವತ್ತು ನೋಡಿದ್ದು ನಾಳೆ ಇರುವುದಿಲ್ಲ, ನಾಳೆ ನೋಡಿದ್ದು ಇನ್ನೊಂದು ತಾಸಿಗೆ ಇರುವುದಿಲ್ಲ, ಬುರ್ರು ಬುಷ್.
ಹೌದನ್ರಿ? ಹೌದಂತ್ರಿ.
ಅವೆಲ್ಲ ಪವರ್ ದೂರ ಅದಾವ. ನಂಬಿ ಮಾಡ್ಕೋರಪ್ಪ, ದುಡ್ಕೋರಿ.
ನಂಬ್ಕೊಡ್ರಿ. ಹ್ಞೂ, ನಂಬ್ಕೊಂಡು ದುಡ್ಕೊಡ್ರಿ, ನಂಬ್ತಾರಂತ.
ಸ್ವಲ್ಪ ಕೊಡು.
ಕುಂದ್ರಿ. ಕುಂದ್ರಿ. ಮುಂದೆ ಹೇಳ್ರಿ.
ಯಾ ಹುಬ್ಬಳ್ಳಿ ಒಬ್ಬ ಯಜಮಾನ್ ಮನುಷ್ಯ ಹೆಂಡತಿಗೆ ತಲಿ ಕೆಟ್ಟ.
ಯಾರು ಬೇರೆ ಯಾರವರು? ಇಲ್ಲೇ ಅದಾರ, ಬರ್ರಿ.
ಒಂದು ಒಂದು ನಮೂನಿ ಒಂದೊಂದು ತರ ಮಾಡ್ತಾಳಂತಪ್ಪ.
ಹೌದ್ರಾ? ಖರೆ ಅಂತಂದ್ರೆ
ಅದು ಅಲ್ಲೇ ಧಾರವಾಡಕ್ಕ
ಹ್ಞೂ ರೀ.
ಮೆಂಟಲ್ ಆಸ್ಪತ್ರೆಗೆ ಹಾಕಂತ ಹೇಳಿ.
ಬೇಡಪ್ಪ, ನೀ ಪಾದಕ್ಕೆ ಬಿದ್ದಾರ ಮತ್ತೆ ನೀನ ಇದು ಮಾಡೋದು ಅದನ್ನ.
ಮತ್ತೇನ? ನನ್ನ ದರ್ಗಾಕ್ ತಗೊಂಬಾ ಅಂತ ಹೇಳಪ್ಪ.
ದರ್ಗಾ ಕರ್ಕೊಂಬರ್ಬೇಕ್ರಿ.
ಅಮಾವಾಸ್ಯೆ ದಿವಸ ಕರ್ಕೊಂಬರ್ರಿ ಇಲ್ಲಿ ಹೆಬ್ಬಳ್ಳಿಗೆ.
ದರ್ಗಾಕ ತಗೊಂಬಾ ಅನ್ನ, ಅಮಾಸಿಗೆ ಹಾಕೋದು ಅದನ್ನ.
ಅಮಾಸ್ ದಿವಸ ಕರ್ಕೊಂಬರ್ರಿ ದರ್ಗಾಕ.
ಅಂದ್ರೆ ಆಕಿ ಇದು ತಲೆ ಸುದ್ದಿಲ್ಲ ಏನ್ರಿ?
ನಾ ಏನ್ ಹೇಳಕತ್ತೀನಿ,
ಕರ್ಕೊಂಡ್ ಬರ್ದಷ್ಟು ಆಗತ್ತಿಲ್ರಿ ನಿಮ್ಗೆ.
ಕರ್ಕೊಂಬರೋದು ಒಂದು ವ್ಯವಸ್ಥೆ ನೋಡ್ರಿ ಒಂದು.
ತಂದು ಒಗಿಬೇಕು.
ಹಾಂ ಹಾಂ.
ಅಜ್ಜನ ಪಾದಕ್ಕೆ ಹಾಕ್ರಿ, ಅವ್ರು ಏನು ಮಾಡ್ತಾರೆ ಮಾಡುವಲ್ಲ.
ಅದು ಏನಾಗೈತಿ, ಆಗುತ್ತಾ ಆಗುದಿಲ್ಲ ಅನ್ನೋದು ಹೇಳ್ತೀನಿ.
ಹ್ಞೂ.
ಪ್ರಸಾದ್ ಕೊಡು.
ಹೇಳ್ರಿ.
ಮೊಮ್ಮಗದೊಂದು ಸ್ವಲ್ಪ ಇದೆ ಅದು.
ಅಮಾಸಿಗೆ ಬರ್ರಿ, ಕರ್ಕೊಂಬರ್ರಿ.
ಕರ್ಕೊಂಡು ಬಾರಪ್ಪ.
ಹಾಂ, ಹ್ಞೂ.
ಅಮಾಸಿಗೆ ಕರ್ಕೊಂಬರ್ರಿ.
ಕರ್ಕೊಂಬರ್ರಿ, ಅಮಾವಾಸ್ಯೆ ಕರ್ಕೊಂಬರ್ರಿ.
ಕುಂದ್ರಿ. ಹೇಳ್ರಿ.
ಈಶ್ವರಗೌಡ ಲಿಂಗಸೂರ್ ಅವ್ರು ಬಂದಾರ ನೋಡು.
ಯಾರ್ಯಾರು ಲಿಂಗಸೂರವ್ರು ಬರ್ರಿ.
ಲಿಂಗಸೂರ ಬರ್ರಿ. ಲಿಂಗಸೂರ ಒಬ್ರು.
ಬರ್ರಿ. ಎಷ್ಟು ಮಂದಿ ಇದ್ರಿ ಬಂದ್ಬಿಡ್ರಿ.
ಲಿಂಗಸೂರು ಎಷ್ಟು ಮಂದಿ ಬರ್ರಿ.
ಹೇಳ್.
ಅಣ್ಣ, ನಾ ಬಂದೀನಿ.
ಹೇಳಪ್ಪ.
ಪರಿಹಾರ ಕೊಡಪ್ಪ ಮತ್ತೆ ಅವ್ರಿಗೆ.
ಬಂದಿದ್ದಿ ಕರೆಯಪ್ಪ, ಮತ್ ನಂದು ಹೆಸರು ಕೆಡಬಾರ್ದು, ನಿಂದು ಕೆಡಬಾರ್ದು.
ಹ್ಮ್.
ಅವ್ರದ್ದೇನ ಅವ್ರಿಗೆ ಇರಾಕ ನಾಳೆ ಇಲ್ಲ ನೋಡ.
ಮಾಡು ಮತ್ತೆ.
ಮತ್ ನಿನ್ ಕೈಯಲ್ಲಿ ನಿಗುಲ್ಲನ?
ಇಬ್ರು ಮಾಡಮಪ್ಪ. ಅಣ್ಣ ಇರ್ಲಾರ್ದ ತಮ್ಮ ಇಲ್ಲಪ್ಪ.
ಈಶ್ವರ.
ಹೇಳ್ರಿ.
ಅಮಾಸಿ ದರ್ಗಾ ಹತ್ತಾನ ಅವ್ರನ್ನ.
ಮರ ಅಮಾಸಿ ದರ್ಗಾ ಹತ್ಬೇಕ್ರಿ ಹೆಬ್ಬಳ್ಳಿಗೆ.
ಒಬ್ರು ಮುಂದೆ ಬರ್ರಿ, ತಿಳ್ಕೊಬರ್ರಿ, ಒಬ್ರು ಮುಂದೆ ಬರ್ರಿ.
ಹೆಬ್ಬಳ್ಳಿಗೆ.
ಮುಂದೆ ಬರ್ರಿ ನೀವು. ಹಾಂ, ಬರ್ತೀರಿ?
ಒಬ್ರು ಯಾರು ತಿಳ್ಕೊಳ್ರಿ.
ಇದ್ರಾಗ ಒಂದ ಪ್ರಶ್ನೆ ಇಲ್ಲ, ಅವರು ಆಸ್ತಿದು ಡ್ರೈವರ್ ಸಾದಿಂದ ಬಿಟ್ಟು ಕೊಡ್ತೀವಿ ಅನ್ನೋ ಪ್ರಶ್ನೆ ಐತಿ.
ಹೌದನ್ರಿ?
ಹ್ಞೂ.
ಹೌದಂತ್ರಿ.
ಹೊಳ್ಳಿ ಶ್ರಮ ಪಟ್ಟು ದುಡುದು ದುಡ್ಡು ಖರ್ಚು ಮಾಡಿ ಹಾಕ್ಸಿದ್ದು ಜಗ ಅವ್ರದಪ್ಪ, ಕಸ್ಕೊಂಡು ಹೊರಗೆ ಹಾಕ್ಯಾರ.
ಹ್ಞೂ. ಹ್ಞೂ ರೀ. ಹೌದನ್ರಿ ಇದು?
ಹ್ಞೂ.
ಹೌದ್ರಿ, ಹೌದಂತ್ರಿ.
ಮತ್ತ ನಾವು ವಚನ ಕೊಟ್ಟು ನನ್ನ ಹೆಸರು ಕೆಡಿಸ್.